ಅಯ್ಯೋ, ಅದು ಹಾವು. ಈಗ ಬೇರೆ ಕಡೆ ಹುಡ್ಕೋಣ. ಬನ್ನಿ, ಆ ಬಂಡೆ ಹಿಂದೆ ಇದೆಯಾ ಅಂತ ನೋಡೋಣ. ಅಲ್ಲೆಲ್ಲಾದ್ರೂ ನಿಮಗೆ ಹಲ್ಗೆ ಕಾಣಿಸ್ತಾ ಇದೆಯಾ? ಅದು ಕೂಡ ಒಂದ್ ಹಲ್ಗೆನಾ? ಅಯ್ಯೋ, ಅದೊಂದು ಮೊಸಳೆ. ಬನ್ನಿ, ಈಗ ಹಲ್ಗೆ ಎಣ್ಸೋಣ. ಬೇಗ ಎಣ್ಸಿ ಎಲ್ರು. 1, 2, 3. ಈ ತಾವರೆ ಹೂ ಹತ್ರ ಹಲ್ಗೆ ಇದೆಯಾ ಅಂತ ನೋಡೋಣ. ಹೌದು, ಇಲ್ಲೂ ಹಲ್ಗೆ ಇದೆ. ಬನ್ನಿ, ಎಣ್ಸೋಣ. 1, 2. ಕರೆಕ್ಟಾಗಿ ಎಣ್ಸಿದ್ರಿ. ಎಷ್ಟು ಹಲ್ಗೆ ಸಿಕ್ತು ಅಂತ ಈಗ ಒಂದ್ಸಲ ಎಣಿಸ್ ನೋಡೋಣ. ನನ್ ಜೊತೆ ಎಣ್ಸಿ. 1, 2, 3, 4, 5, 6, 7, 8, 9. ಯೇ! ನಾವೆಲ್ಲ ಹಲ್ಗೆಗಳನ್ನು ಹುಡುಕಿ ಸೇತುವೆನ ಫಿಕ್ಸ್ ಮಾಡಿ.
ಸೊ ಯಾರೋ ಒಬ್ರು ಜಾಯಿನ್ ಆದರು. ಹಾಯ್, ಹಲೋ, ನಮಸ್ಕಾರ. ಯಾರಿಗೂ ನೋಟಿಫಿಕೇಶನ್ ಹೋಗಿಲ್ಲ ಅಂತ ಅನ್ಕೋತೀನಿ. ಯಾರು ಜಾಯ್ನ್ ಆಗಿಲ್ಲ ಇನ್ನು. ಯಾರೋ ಒಬ್ಬರು ಕನೆಕ್ಟ್ ಆದರು. Hi, hello, welcome to live. So hi, hello, welcome to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತ ವ್ಲಾಗ್ನ, ಸಾರಿ, ಲೈವ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಿ?
ಇದೇ ಫಸ್ಟ್ ಟೈಮ್ ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿಸಿರೋದು. ಬೇಗ ಬೇಗ ಜಾಯ್ನ್ ಆಗಿಬಿಡೋರು, ಎಲ್ಲರಿಗೂ ನೋಟಿಫಿಕೇಶನ್ ಹೋಗ್ಬಿಡೋದು. ಯಾಕೋ ನೋಟಿಫಿಕೇಶನ್ ಹೋಗಿಲ್ಲ ಅನ್ಕೋತೀನಿ, ಯಾಕೆ ಈ ಥರ ಆಗಿದೆ? ಹಾಯ್, ಲೈವ್ಗೆ ಜಾಯ್ನ್ ಆಗಿದ್ದವರು ಹಾಯ್ ಅಂತ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ. ಓ ಮೈ ಗಾಡ್, ಇದ್ರಲ್ಲಿ ಫಿಲ್ಟ್ರ್ ಕೂಡ ಹಾಕೋಬೋದು, ನನಗೆ ಗೊತ್ತೇ ಇರಲಿಲ್ವಲ್ಲ ಫ್ರೆಂಡ್ಸ್. ಫಿಲ್ಟ್ರು ಕೂಡ ಯೂಸ್ ಮಾಡ್ಬೋದಾ ಇದರಲ್ಲಿ? ಇವತ್ತೇ ಗೊತ್ತಾಗ್ತಾ ಇರೋದು. ಯಾರೋ ಇಬ್ರು ಜಾಯ್ನ್ ಆಗಿರೋ ಪುಣ್ಯಾತ್ಮರು ಹಾಯ್ ಅಂತ ಕಮೆಂಟ್ ಮಾಡ್ರಪ್ಪ. ಹಾ, ಏನು ಟೋಪಿ ಬಿಚ್ಚನಾ? ಯಾರೋ ನೋಡ್ದಲೇ ಲೈಕ್ ಕೊಟ್ಬಿಟ್ರಲ್ಲ. ಬಂಗಾರಿ ಹಾಯ್ ಮಾಡು, ಬಿಚ್ಚುತ್ತೀನಿ, ಹಾಯ್ ಮಾಡು, ಹಾಯ್ ಬಾಯ್ಲಿ, ಹಾಯ್ ಮಾಡೋಗಪ್ಪ. ಅಷ್ಟೇ ನನ್ನ ಮಗಂದು. 5 ನಿಮಿಷ ಆಯ್ತು ಪುಣ್ಯಾತ್ಮರು ಯಾರೋ ಬರ್ಲಿಲ್ವಲ್ಲಪ್ಪ. ಹಾಯ್, ವಾಯ್ಸ್ ಮ್ಯೂಟ್ ಆಗುತ್ತಾ? ಯಾರೋ ಇಬ್ರು ಜಾಯ್ನ್ ಆದರು. ಜಾಯ್ನ್ ಆದರಲ್ಲ ಹಾಯ್ ಅಂತ ಕಮೆಂಟ್ ಮಾಡ್ರಪ್ಪ, ಗೊತ್ತಾಗುತ್ತೆ ನನಗೂ. ಇಬ್ರು ಜಾಯ್ನ್ ಆಗಿದ್ದೀರಾ? ಹೇಗಿದೆ ವ್ಲಾಗ್ಸ್? ವ್ಲಾಗ್ಸ್ ಹೇಗೆ ಬರ್ತಿದೆ?
4 ಜನ ಜಾಯಿನ್ ಆದ್ರಿ, ಕಮೆಂಟ್ ಮಾಡಿ. ಸುಮ್ಮನೆ ನೋಡ್ತಾ ಇದ್ದೀರಾ 4 ಜನನೂ ಕೂಡ ಸುಮ್ಮನೆ ಕುತ್ಕೊಂಡು. 4 ಜನ ಕಮೆಂಟ್ ಮಾಡಿ, ವ್ಲಾಗ್ಸ್ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಹೇಗಿತ್ತು ಹೇಳಿ, ಇನ್ನೇನು ಹೇಳ್ಬೋದು. ಸೊ ಇವಾಗ ಮಳೆಗಾಲ ಬಂತು. ಮಳೆ ಈ ಕಡೆ ಅಂತೂ ಫುಲ್ಲು ಗಾಳಿ, ಆಷಾಢ ಅಲ್ವಾ, ಸಿಕ್ಕಾಪಟ್ಟೆ ಗಾಳಿ. ಗಾಳಿಗೆ ವೆದರ್ಗೆ ಪುನರ್ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಸೊ ಒಂದೆರಡು ದಿನ ವ್ಲಾಗ್ ಕೂಡ ಹಾಕೋಕ್ಕಾಗಲಿಲ್ಲ. ಇವತ್ತಿನ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಕಮೆಂಟ್ ಮಾಡಿ. ಮತ್ತು ಮಕ್ಕಳನ್ನೆಲ್ಲ ನೀಟಾಗಿ ನೋಡ್ಕೊಳ್ಳಿ. ಇವಾಗ ಮಕ್ಕಳು ಡೆಂಗ್ಯೂ ಬರ್ತಿದೆ ಎಲ್ಲ ಕಡೆ. ಡೆಂಗ್ಯೂದು ಒಂದು ಕಾಟ ಆಗ್ಬಿಟ್ಟೈತೆ ಇವಾಗಂತೂ. ಹೋದ ವರ್ಷನೂ ಇದೇ ಟೈಮಲ್ಲಿ ಡೆಂಗ್ಯೂ, ಹೋದ ವರ್ಷ ಇದೇ ಟೈಮಲ್ಲಿ ಡೆಂಗ್ಯೂ, ಈಗಲೂ ಇದೇ ಟೈಮಲ್ಲಿ ಡೆಂಗ್ಯೂ ಅಂತೆ ಊರಲ್ಲೆಲ್ಲ. ಸೊ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಸೊಳ್ಳೆ ಗುಡ್ ನೈಟ್ ಹಾಕ್ಕೊಳ್ಳಿ, ಏನಾದರೂ ಸೊಳ್ಳೆ ಪರ್ದೆ ಹಾಕ್ಕೊಂಡು ಮಲ್ಕೊಳ್ಳಿ. ಹುಷಾರಷ್ಟೇ ಮಕ್ಕಳು. ಇವಾಗ ದೊಡ್ಡವರಾದರೂ ತಡ್ಕೋತಾರೆ, ಮಕ್ಳಿಗಾದರೆ ಅವ್ರಿಗೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಪಾಪ ಮಕ್ಳಿಗೆ ಏನು ಗೊತ್ತಾಗುತ್ತೆ. ಸೊ ಪುನರ್ಗೂ ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿತ್ತು. ಅಂತೂ ಹೆಂಗೆ ಅಂದರೆ 2 ದಿನ ಕಣ್ಣಿಗೆ ನಿದ್ದೆ ಇಲ್ಲ, ಒಂಥರ ನೆಮ್ಮದಿ ಇಲ್ಲ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮನೇಲಿ ಇರೋಕ್ಕೆ ಆಗಲ್ಲ, ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ದೊಡ್ಡವ್ರಿಗೆ ಹುಷಾರಿಲ್ಲ ಅಂದರೆ ಒಂದು ಪಕ್ಷ ಅತ್ಲಾಗ ಹಾಸ್ಪಿಟ್ಲಿಗೆ ಹೋಗಿ ಮಲ್ಕೊಳ್ಳೋದು ಏನೋ ಮಾಡ್ತೀವಿ. ಬಟ್ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಅಪ್ಪ ನೋಡೋಕ್ಕೂ ಆಗಲ್ಲ ಕಣ್ಣಿಂದ. ಮಕ್ಕಳು ಹೇಳ್ಕೊಳ್ಳೋದು ಇಲ್ಲ, ಹೇಳ್ಕೊಳ್ಳೋದು ಗೊತ್ತಾಗೋದು ಇಲ್ಲ. ಓಕೆ, ಪಾಪ. 3 ಜನ ನೋಡ್ತಿದ್ದೀರಾ ಸುಮ್ಮನೆ. ಕಮೆಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾರು ಲೈವಲ್ಲಿ ಇದ್ದೀರಾ ಅಂತ. ಇಷ್ಟೋ ತನಕ ಹಿಂಗೆ ಸುಮ್ಮನೆ ಕೂತಿರೋದ?
ಸೊ 4 ಜನ ಬಂದ್ರಿ, ಕಮೆಂಟ್ ಮಾಡಿ. ನಂಗಂತೂ ನಿದ್ದೆ ಬರ್ತಿದೆ ಈಗ ಲೈವ್ ನೋಡಿ ನೋಡಿ. ಯಾರು ಕಮೆಂಟ್ ಮಾಡ್ತಿಲ್ಲ, ಏನಿಲ್ಲ, ಮಲ್ಕೊಬಿಡೋಣ.
ಮೊದಲು ನಾವು ವಿವೋ ಎಲ್ಲಿದ್ದಾನೆ ಅಂತ ಪತ್ತೆ ಹಚ್ಚಬೇಕು. ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಾ? ಅದು ಈ ಪಿರಮಿಡ್ ಅಲ್ಲಿ ಕೆಳಗಡೆ ಕೂತ್ಕೊಂಡಿದೆ. ಈಗ ನಾವು ವಿವೋಗೆ ಈ ಮೇಲಿರೋದಕ್ಕೆ ಸರಿಯಾದ ಜಾಗ ಯಾವುದು ಅಂತ ತೋರಿಸ್ಬೇಕಾಗತ್ತೆ. ಅವನಿಗೆ ಇಂಗ್ಲಿಷ್ ಮಾತ್ರ ಬರೋದು. ಅವನು ಹೊಸ ದಾರಿಗೆ ಬರ್ಬೇಕು ಅಂತಂದ್ರೆ ನಾವು ಲಾಂಗ್ ಅಂತ ಹೇಳ್ಬೇಕು. ಲಾಂಗ್ ಅಂತ ಹೇಳ್ತೀರಾ?